Hi. Hi.
Hi friends, welcome to Hruthvi Kannada vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸಮ್ಮರ್ ಹಾಲಿಡೇಸ್ಗೆ ನಾನು ಮಕ್ಕಳನ್ನ ಕರ್ಕೊಂಡು ತವ್ರ ಮನೆಗೆ ಬಂದಿದ್ದೆ. ಇಲ್ಲಿಂದ ನಾವು ಎಲ್ಲಿಗೋ ಹೊರಡು ಹೋಗ್ತಾ ಇದ್ದೀವಿ. ಅದು ಮುಂದೆ ಎಲ್ಲಿಗೆ ಅಂತ ನಿಮಗೆ ಗೊತ್ತಾಗುತ್ತೆ. ನಾವು ಬೆಳಗ್ಗೆ ಐದು ಗಂಟೆಗೆ ಬಿಟ್ವಿ. ಅಲ್ಲಿ ಕಾಣ್ತಾ ಇರೋದು ಹೊಸಪೇಟೆ ಡ್ಯಾಮ್. ನಿಮಗೆ ಅರ್ಥ ಆಗಿರ್ಬೋದು. ಆದರೆ ಹೊಸಪೇಟೆಗೆ ಹೋಗ್ತಾ ಇಲ್ಲ, ನಾವು ಇನ್ನೂ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಅದನ್ನು ಮುಂದೆ ತೋರಿಸ್ತಾ ಇದ್ದೀನಿ. ಐದು ಗಂಟೆಗೆ ಬಿಟ್ಟಿದ್ದೀವಿ, ಈಗ ಬರ್ತಾ ಏಳುವರೆ ಆಗಿದೆ. ಇನ್ನು ಇನ್ನೊಂದು ಹಾಫ್ ಆನ್ ಅವರಲ್ಲಿ ನಾವು ಆ ಪ್ಲೇಸ್ನ ತಲುಪ್ತೀವಿ. ಆ ಪ್ಲೇಸ್ ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋನ ಇದೇ ರೀತಿ ಕಂಟಿನ್ಯೂ ಆಗಿ ನೋಡಿ. ಮುಂದೆ ಯಾವ್ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ ನಾವು ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಅಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಬನ್ನಿ ನಾವು ಹೋಗೋಣ. ಈ ಕಡೆ ಆರ್ಚ್ ಕಾಣಿಸ್ತಿರೋದು ಹುಲ್ಗಿ, ಅಂದರೆ ಹುಲಿಗೆಮ್ಮನ ಟೆಂಪಲ್ ಇರೋ ಪ್ಲೇಸು. ಅಲ್ಲಿಗೆ ಹೋದರೆ ಹುಲಿಗೆಮ್ಮನ ದೇವಸ್ಥಾನನ ನೀವು ನೋಡ್ಬೋದು. ಈ ಹುಲಿಗೆಮ್ಮನ ದೇವಸ್ಥಾನನೂ ಸಹ ಕೊಪ್ಪಳ ಡಿಸ್ಟಿಕ್ಕಲ್ಲಿರೋದು. ಈ ಕೊಪ್ಪಳ ಮತ್ತು ವಿಜಯಪುರ ಡಿಸ್ಟಿಕ್ಕು ಹತ್ತತ್ರ ಬರುತ್ತೆ, ಬಾರ್ಡ್ರ್ ಕಡೆ. ಈ ಕಡೆ ಎಲ್ಲ ಹೆಚ್ಚಾಗಿ ಭತ್ತ ಬೆಳೀತಾರೆ. ತುಂಬಾ ಭತ್ತ ರೋಡ್ ಸೈಡೆಲ್ಲ ಹಾಕಿದ್ದಾರೆ ನೋಡಿ. ಆ ಕಡೆ ಒಂದು ಮ ಭತ್ತದ ರಾಶಿನೂ ಸಹ ನೀವು ನೋಡಿದ್ರಿ. ಇಲ್ಲೆಲ್ಲ ಭತ್ತದ ಬೆಳೆ ಇದೆ. ತುಂಬ ಕಲ್ಲಿನ ಗುಡ್ಡಗಳು ಅಲ್ಲಲ್ಲಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸಸ್ಸು. ನೀವು ಒಮ್ಮೆ ಇಲ್ಲಿಗೆ ಭೇಟಿ ಕೊಡೋಕ್ಕೆ ಪ್ರಯತ್ನ ಮಾಡಿ. ಇಲ್ಲಿ ಒಂದು ಹೋಟೆಲಲ್ಲಿ ನಾವು ಟಿಫನ್ ಮಾಡಿಬಿಟ್ಟು ಮುಂದೆ ಹೊರಟ್ವಿ. ನಾವು ಬಂದಿರೋದು ಅಂಜನಾದ್ರಿ ಬೆಟ್ಟಕ್ಕೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರೋದೇ ಅಂಜನಾದ್ರಿ ಬೆಟ್ಟ. ನಾವೀಗ ಅಲ್ಲಿಗೆ ಹೋಗಬೇಕು. ಗೊತ್ತಾಯ್ತಲ್ವ ನಾವು ಎಲ್ಲಿಗೆ ಬಂದ್ವು ಅಂತ. ಇದು ಹನುಮನ ಜನ್ಮಸ್ಥಳ. ನಾವೀಗ ಬೆಟ್ಟ ಹತ್ತೋಣ ಬನ್ನಿ. ನಾನು, ಮಕ್ಕಳು ಮತ್ತು ತಿಪ್ಪೇಶ್ ಅವರು ರಾತ್ರಿ ಬಂದಿದ್ದರು ಬೆಂಗಳೂರಿಂದ, ಮತ್ತು ಅಪ್ಪ, ಅಮ್ಮ, ಅಣ್ಣ ಎಲ್ಲರೂ ಸಹ. ನಾವು ಇಷ್ಟೇ ಜನ ಅಲ್ಲ, ಮತ್ತು ನಮ್ಮ ಹಳ್ಳಿಯಿಂದ ಇನ್ನೂ ಒಂದು ಹದಿನೈದು ಜನ ಬಂದಿದ್ದಾರೆ ಕ್ರೂಸರಲ್ಲಿ. ಅವರು ಸಹ ಇಲ್ಲಿ ಸಿಗ್ತಾರೆ ನಮಗೆ. ನಾವು ಸ್ವಲ್ಪ ಇಲ್ಲಿ ನೋಡಿ, ದೇವ್ರ ದರ್ಶನ ಬೆಳಗ್ಗೆ ಆರರಿಂದ ಸಾಯಂಕಾಲ ಆರವರೆಗೂ ಹಾಕಿದ್ದಾರೆ. ಅಲ್ಲಿ ಕಾಣಿಸ್ತಾ ಇರೋದು ತುಂಗಭದ್ರಾ ನದಿ.
ತುಂಗಭದ್ರಾ ನದಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಸುತ್ತ ಹಸಿರು ಹಸಿರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತು ಇಲ್ಲಿಂದನೂ ವಿರೂಪಾಕ್ಷ ಟೆಂಪಲ್ನು ಕಾಣಿಸ್ತದೆ ಅಂತ ಹೇಳಿದ್ದಾರೆ. ನೋಡೋಣ, ಅದು ಕಾಣಿಸಿದ್ರೆ ನಿಮಗೂ ನಾನು ತೋರಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ, ಇನ್ನೂ ಮೇಲೆ ಹತ್ತಬೇಕು. ಇಲ್ಲಿಗೆ ಆಲ್ರೆಡಿ ಸುಸ್ತಾಗ್ಬಿಟ್ಟಿದ್ದೀವಿ. ಅಂತೂ ಬಂದ್ವಿ ದೇವಸ್ಥಾನದ ಹತ್ರ. ಮೇಲಕ್ಕೆ ಬಂದ ತಕ್ಷಣ ತಣ್ಣಗೆ ಗಾಳಿ ಎಷ್ಟು ಚೆನ್ನಾಗಿ ಬೀಸ್ತಾ ಇತ್ತು. ಇಲ್ಲಿ ನಮ್ಮೂರಿಂದ ಬಂದಿರೋರು ಸಹ ನಮಗೆ ಇಲ್ಲಿ ಸಿಕ್ಕರು. ಆಲ್ರೆಡಿ ಅವ್ರು ಬೆಟ್ಟ ಬೆಟ್ಟ ಹತ್ಬಿಟ್ಟು ಇಳಿತಾ ಇದ್ರು. ನಾವು ಸಹ ಈ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ತುಂಬ ಸೆಕೆ ಆಗ್ತಿತ್ತು. ಮೇಲಕ್ಕೆ ಬಂದ ತಕ್ಷಣ ತಣ್ಣಗೆ ಗಾಳಿ ಬೀಸ್ತಾ ಇತ್ತು. ಕ್ಯೂ ನೋಡಿದರೆ ಇನ್ನೂ ಉದ್ದದಾಗಿದೆ. ನಾವು ಹೋಗಬೇಕು. ನೋಡಿ ಎಷ್ಟು ಉದ್ದ ಇದೆ. ಎಲ್ಲ ಕೇಸರಿಮಯ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವೊಮ್ಮೆ ಭೇಟಿ ಕೊಡಿ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ನೋಡಿ, ಅಪ್ಪ ಅಮ್ಮನ ಜೊತೆ ಒಂದು ಸೆಲ್ಫಿ ತೊಗೊಂಡ್ವಿ. ಬೆಟ್ಟ ಹತ್ತೋದಕ್ಕೆ ಸುಸ್ತಾದರೂ ಸಹ ಇಲ್ಲಿಗೆ ಬಂದ ತಕ್ಷಣ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಸುತ್ತಲೂ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ಪ್ರಕೃತಿ. ಒಳ್ಳೆ ಒಂಥರ ಸಮಾಧಾನ ಸಿಗುತ್ತೆ ನಮಗಿಲ್ಲಿ. ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ರಾಮ ಸೇತುವೆಯನ್ನು ಕಟ್ಟೋದಕ್ಕೆ ಬಳಸಿದಂಥ ಕಲ್ಲನ್ನು ನಾನು ತೋರಿಸ್ತೀನಿ. ಅಲ್ಲಿವರೆಗೂ ಸ್ಕಿಪ್ ಮಾಡದೆ ನೋಡಿ. ದೇವರ ದರ್ಶನ ಆಯಿತು. ಈಗೆಲ್ಲ ನಾವು ಫೋಟೋಸ್ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಸುತ್ತ ಬೆಟ್ಟನೆಲ್ಲ ಒಂದು ರೌಂಡ್ ಹಾಕ್ತಾ ಇದ್ದೀವಿ. ನಾನು ಆಗಲೇ ಹೇಳಿದ್ನಲ್ಲ, ಇಲ್ಲಿಂದ ವಿರೂಪಾಕ್ಷ ಟೆಂಪಲ್ ಕಾಣಿಸುತ್ತೆ ಅಂತ, ಅದನ್ನು ತೋರಿಸ್ತೀನಿ ಬನ್ನಿ. ಇಲ್ಲಿ ಹತ್ತುತ್ತಾ ಇದ್ದೀವಿ. ಇಲ್ಲಿಂದ ನೋಡಿದರೆ ಕಾಣಿಸುತ್ತೆ ಅಂತ ಹೇಳಿದ್ರು, ಹಾಗಾಗಿ ಬರ್ತಾ ಇದ್ದೀವಿ. ಬನ್ನಿ ನೋಡೋಣ. ನನಗೂ ಕಾಣಿಸಿದ್ರೆ ನಿಮಗೂ ಸಹ ತೋರಿಸ್ತೀನಿ. ಕಾಣಿಸ್ತಿದೆ ಅಲ್ವಾ? ಇದು ನೋಡೋದಕ್ಕೆ ಪ್ರಯತ್ನ ಪಡೋಣ. ಎಲ್ಲ ಫಾಗ್ ತುಂಬಿಟ್ಟಿದೆ. ಹಾಂ, ಈಗ ಕಾಣಿಸ್ತಿದೆಯಾ ಅದು ಶಿಖರ ಅಲ್ಲಿ? ಈಗ ನೋಡಿದ್ದಾಯಿತು. ಬೆಟ್ಟ ಹಿಡ್ದು ಹೋಗ್ಬೇಕೀಗ. ಹಿಡ್ದೋಗ್ಬಿಟ್ಟು ಇನ್ನು ಬೇರೆ ಪ್ಲೇಸಸ್ ನೋಡಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ ಏನೆಲ್ಲ ಪ್ಲೇಸಸ್ ನೋಡ್ತೀವಿ ಅಂತ. ಬನ್ನಿ ಹೊರಡೋಣ.
ಇದೇ ನೋಡಿ ಪಂಪ ಸರೋವರ. ಪಂಪ ಸರೋವರ ಹಳೆದನ್ನೆಲ್ಲ ತೆಗೆದ್ಬಿಟ್ಟು ಹೊಸ್ದಾಗಿ ಕಟ್ತಾ ಇದ್ದಾರೆ. ತುಂಬಾ ದೊಡ್ಡದಾಗಿದೆ. ನಮ್ಮೂರಿಂದ ಬಂದವರೆಲ್ಲ ಇಲ್ಲಿ ಟಿಫನ್ ಮಾಡ್ತಾಯಿದ್ರು. ನಾವು ಅವ್ರನ್ನ ಭೇಟಿ ಮಾಡೋಕೆ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲಿಂದ ಜೊತೇಲಿ ಹೋಗೋದಕ್ಕೆ ಇಬ್ಬರೂ. ಹಾಗಾಗಿ ಎಲ್ಲರೂ ಟಿಫನ್ ಮಾಡ್ತಿದ್ದಾರೆ, ನಾವೂ ಸಹ ಜಾಯ್ನ್ ಆದ್ವಿ. ಈಗ ಪಂಪ ಸರೋವರದಿಂದ ಮುಂದೆ ಹೊರಟ್ವಿ. ಇಲ್ಲಿ ಒಂದು ಬೆಟ್ಟದ ಮೇಲೆ ವೆಂಕಟೇಶ್ವರ ಸ್ವಾಮಿದು ದೇವಸ್ಥಾನ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ತುಂಬಾ ಬಿಸಿಲು, ಬೆಳಗ್ಗೆ ಹತ್ತು ಗಂಟೆ ಆಗಿದೆ ಅಷ್ಟೇ. ಹತ್ತು ಗಂಟೆಗೂ ಇಷ್ಟೊಂದು ಬಿಸಿಲಾಗಿದೆ. ಕಲ್ಲು ಬಂಡೆಗೂ ಅದಕ್ಕೂ ಏನೋ ಗೊತ್ತಿಲ್ಲ, ಬಿಸಿಲೆಲ್ಲ ಮುಖಕ್ಕೆ ಹೊಡೆದಂಗೆ ಆಗ್ತಾ ಇದೆ. ಬನ್ನಿ ಹೋಗೋಣ ದೇವಸ್ಥಾನಕ್ಕೆ. ದೇವಸ್ಥಾನ ಎಲ್ಲ ನೋಡಿಬಿಟ್ಟು ಈಗ ನಾವು ಕಿಷ್ಕಿಂದ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ತುಂಬ ಆಟ ಆಡೋಕ್ಕೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಅಲ್ಲಿಗೆ ಬಂದ್ವಿ. ಈಗ ಬನ್ನಿ ಒಳಗೆ ಹೋಗೋಣ. ಈಗ ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇಂಥ ಪ್ಲೇಸಸ್ಸು, ತುಂಬ ಚೆನ್ನಾಗಿದೆ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ. ನೋಡಿ ಆ ಕಡೆ ಎಲ್ಲ ಜೋಕಾಲಿ ಇದೆ, ಜಾರಬಂಡಿ ಇದೆ, ಮತ್ತು ಈ ಕಡೆ ನೋಡಿ ನೀರಲ್ಲಿ ಜಾರೋ ಅಂಥದ್ದು ವಂಡರ್ಲಾ ರೀತಿ, ಅಂದರೆ ಚಿಕ್ಕದಾಗಿದೆ ಅಷ್ಟೇ, ಚೆನ್ನಾಗಿದೆ. ಈ ನೀರು ಬಿಟ್ಟು ತುಂಗಾ ನದಿ ಇದು ಬರ್ತಾ ಇರೋದು ನೀರು. ನಮ್ಮ ಸಾನ್ವಿ ಋತ್ವಿ ಅಂತ ತುಂಬ ಎಂಜಾಯ್ ಮಾಡ್ತಿದ್ದಾರೆ, ತುಂಬ ಖುಷಿ ಆಗ್ಬಿಟ್ಟಿದ್ದಾರೆ ಇಬ್ಬರು. ನೀವು ಈ ಕಡೆ ಬಳ್ಳಾರಿ ಸೈಡ್ ಅಂದರೆ ಹಂಪೆ ಹೊಸಪೇಟೆಗೆ ಏನಾದರೂ ಪ್ಲೇಸಸ್ನ ನೋಡೋದಕ್ಕೆ ಬಂದಿದ್ದರೆ ಹಾಗೆ ಈ ಕಿಷ್ಕಿಂದದ ಪಾರ್ಕನ್ನು ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ. ಪಾರ್ಕ್ ಥರ ಏನಿಲ್ಲ, ಒಂಥರ ವಾಟರ್ ಫಾಲ್ಸ್ ಥರನೇ ಇದೆ. ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ, ಒಂದೊಮ್ಮೆ ಭೇಟಿ ಕೊಡ್ಬೋದು. ನಾವು ಯಾವ ರೀತಿ ಎಂಜಾಯ್ ಮಾಡಿದ್ರಿ, ಏನೆಲ್ಲ ಆಟ ಆಡಿದ್ವಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ರಾಮ ಸೇತುವೆ ಕಲ್ಲನ್ನು ನಾನು ತೋರಿಸ್ತೀನಿ ಈಗ. ಅದು ಇಪ್ಪತ್ತೈದು ಕೆ ಜಿ ತೂಕ ಇದೆ ಅಂತೆ. ಇದೇ ನೋಡಿ ರಾಮ ಸೇತುವೆ ಕಲ್ಲು. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ. Thank you for watching and bye.